Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಇವತ್ತು ಡಿಸೆಂಬರ್ ಮೂವತ್ತೊಂದು, ಇವತ್ತಿನ ದಿನ ಆ, ಬಾಕಿ ಉಳಿದಿರ್ತಕ್ಕಂಥ ಕಂತುಗಳು ಯಾರ್ಯಾರಿಗೆ ಬರಬೇಕು, ಎಲ್ಲರಿಗೂ ಒಟ್ಟಿಗೆ ಜಮಾ ಆಗುತ್ತಾ? ಬಟ್ ಆಮೇಲೆ ಈ ನಾಲ್ಕನೇ ಕಂತಿನ ಹಣ ಡಿಸೆಂಬರ್ ಮೂವತ್ತೊಂದರ ಒಳಗಡೆ ನಾವು ಜಮಾ ಮಾಡ್ತೀವಿ ಅಂತ ಸರ್ಕಾರ ಏನು ಹೇಳಿತ್ತು, ಇದ್ರ ಇವತ್ತೇ ಜಮಾ ಆಗುತ್ತಾ? ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀನಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಓಕೆನಾ? ಈಗ ಆ, ನವಂಬರ್ ತಿಂಗಳಲ್ಲಿ ಸರ್ಕಾರ ಒಂದು ಸಿ ಎಂ ಸಿದ್ದರಾಮಯ್ಯನವರೇ ಒಂದು ಟ್ವಿಟ್ಟರಲ್ಲಿ ಹಾಕಿದರು, ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆ ಹಣ, gruhalakshmi yojane ಹಣ ಹದಿನೈದರಿಂದ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹಾಕಿದರು, ಓಕೆನಾ? ಅದು ನಾವು ನವಂಬರಲ್ಲೇ ಎಫೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಂದರು, ಅದು ನವಂಬರಲ್ಲಿ ಆಗಲಿಲ್ಲ. ಡಿಸೆಂಬರಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂದರು, ಡಿಸೆಂಬರಲ್ಲೂ ಕೂಡ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕೊಳಗೆ ಹಾಕಲಿಲ್ಲ. ಹೊಸ ಮೆಕ್ಯಾನಿಸಮ್ ತರ್ತೀವಿ, ಪೇಮೆಂಟ್ ಮಾಡುವಲ್ಲಿ ಪ್ರತಿಯೊಬ್ಬರ ಖಾತೆಗೂ ಕೂಡ ಆ, ಐದಾರು ದಿನದಲ್ಲಿ ಹಣ ಜಮಾ ಆಗೋವಾಗ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಹೇಳಿದರು, ಮೇಡಮ್ ಅವ್ರು ಕೂಡ ಹೇಳಿದರು. ಬಟ್ ಅದು ಕೂಡ ಆಗಲಿಲ್ಲ. ಆಮೇಲೆ ಹೊಸ ಮತ್ತೆ ಅಪ್ಡೇಟ್ ಬಂತು ಸರ್ಕಾರದಿಂದ. ಈ ವಾ ಈ ಸರಿ ಅದನ್ನು ನಾವು ಎಫೆಕ್ಟ್ ಮಾಡೋಕ್ಕಾಗಲಿಲ್ಲ ತಾಂತ್ರಿಕ ದೋಷದಿಂದ. ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಎಲ್ಲರ ಖಾತೆಗೆ ಬಾಕಿ ಕಂತು ಕೂಡ ಜಮಾ ಮಾಡ್ತೀವಿ, ಅದರ ಜೊತೆಯಲ್ಲಿ ನಾಲ್ಕನೇ ಕಂತಿನ ಹಣ ಕೂಡ ಜಮಾ ಮಾಡ್ತೀವಿ ಅಂತ ಅಪ್ಡೇಟನ್ನು ಕೊಟ್ಟರು. ಬಟ್ ಆದರೆ ಇದುವರೆಗೂ ಕೂಡ ನಾಲ್ಕನೇ ಕಂತಿನ ಹಣ ಸಕ್ಸಸ್ಫುಲ್ಲಿಯಾಗಿ ಜಮಾ ಆಗಿಲ್ಲ, ಓಕೆನಾ? ಒನ್ ಪರ್ಸೆಂಟು ಒಂದೂವರೆ ಪರ್ಸೆಂಟ್ ಜನರಿಗೆ ಮಾತ್ರ ಜಮಾ ಆಗಿರ್ಬೋದು, ಬಟ್ ಇನ್ನು ಉಳಿದಿರ್ತಕ್ಕಂಥ ಜನರಿಗೆ ಜಮಾ ಆಗಿಲ್ಲ. ಬಟ್ ಕಾರಣ ಏನಪ್ಪ ಅಂದರೆ, ಈಗ ಆಲ್ರೆಡಿ ಗೃಹಲಕ್ಷ್ಮಿ ಕ್ಯಾಂಪನ್ನು ಇವರು ಮಂತ್ ಎಂಡಲ್ಲಿ ಹಮ್ಮಿಕೊಂಬಿಟ್ರು, ಓಕೆನಾ? ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇದನ್ನು ಮಾಡಿಬಿಟ್ಟು ಉಳಿದಿರ್ತಕ್ಕಂಥ ಈಗ ಮಂತ್ ಎಂಡಲ್ಲಿ ಅದು ಕ್ಯಾಂಪನ್ನು ಮಾಡಿರೋದ್ರಿಂದ ಕೆಲವು ಕಡೆ ಕ್ಯಾಂಪ್ ಮಾಡಿದರು, ಕೆಲವು ಕಡೆ ಕ್ಯಾಂಪ್ ಆಗಲಿಲ್ಲ, ಈ ರೀತಿ ಕೂಡ ಆಯಿತು. ಅದರಲ್ಲಿ ಬಂದಿರತಕ್ಕಂಥ ಅಪ್ಡೇಟ್ಗಳು N P C I mapping ಇರ್ಬೋದು, ಆಧಾರ್ ಸೀಡಿಂಗ್ ಇರ್ಬೋದು, ಇ ಕೆ ವೈ ಸಿ ಇರ್ಬೋದು, ನೇಮ್ ಮಿಸ್ ಮ್ಯಾಚ್ ಕರೆಕ್ಷನ್ ಇರ್ಬೋದು, ಹೊಸ ಅಕೌಂಟ್ ಓಪನ್ ಮಾಡಿ ಆಧಾರ್ ಸೀಡಿಂಗ್ ಮಾಡಿಸಿರೋದಿರ್ಬೋದು, ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆ ಪೋಸ್ಟ್ ಆಫೀಸಲ್ಲಿ ಅಕೌ ಆಧಾರ್ ಸೀಡಿಂಗನ್ನು ಪೋಸ್ಟ್ ಆಫೀಸಿಗೆ ಬದಲಾವಣೆ ಮಾಡಿರ್ಬೋದು. ಈ ರೀತಿ ಬದಲಾವಣೆಗಳು ಅಪ್ಡೇಟ್ ಆಗಲಿಕ್ಕೆ ಸಾಕಷ್ಟು ಸಮಯ ಬೇಕು, ಓಕೆನಾ? ಅಂಥವರು ನೀವು ವೆಯ್ಟ್ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗೇ ಆಗುತ್ತೆ. ಹಾಗಾಗಿ ಈಗ ನಾಲ್ಕನೇ ಕಂತಿನ ಹಣ ಕೂಡ ಬಿಡುಗಡೆ ನಿಮಗೆ ಅವರು ಹೇಳಿರ್ತಕ್ಕಂಥದ್ದು ಜನವರಿ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗೆ ಹಣ ಜಮಾ ಮಾಡ್ತೀವಿ ಅಂದ್ಯಾರೆ. ಬಟ್ ನಿಮಗೆ ಇದು ಜನವರಿ ಹತ್ತರಿಂದ ಹದಿನೈದರವರೆಗೂ ಕೂಡ ಟೈಮ್ ತಗೊಳುತ್ತೆ ನಾಲ್ಕನೇ ಕಂತು ಹಣ ಜಮಾ ಆಗಲಿಕ್ಕೆ. ಆಮೇಲೆ ಒಂದು ಸಿಹಿ ಸುದ್ದಿ ಏನಪ್ಪ ಅಂದರೆ, ಒಂದು ಸಮಾಧಾನಕರ ಸುದ್ದಿ ಏನಪ್ಪ ಅಂದರೆ, ಇದುವರೆಗೂ ಕೂಡ ಒಂದು ಕಂತು ಬರದೇ ಇರೋರಿಗೆ ಈಗ ಒಂದು ಕಂತು ಜಮಾ ಆಗ್ತಾ ಇದೆ, ಎರಡನೇ ಕಂತು ಜಮಾ ಆಗ್ತಾ ಇದೆ, ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಆಗ್ತಾ ಇದೆ. ಇದು ಮಾತ್ರ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ಲೋಕಲ್ಲಿ ಕೂಡ ಚೆಕ್ ಮಾಡ್ತಾ ಇದ್ದೀವಿ, ಒಂದೂ ಕಂತು ಬರದೇ ಇರೋರಿಗೆ ಹಣ ಜಮಾ ಆಗ್ತಾ ಇದೆ. ಇದು ಖುಷಿ ವಿಚಾರ. ಈ ರೀತಿ ಜಮಾ ಆಗ್ತಾ ಇದ್ದರೆ ಸಾಕು, ಎಲ್ರಿಗೂ ಕೂಡ ಸಂತೋಷ ಆಗುತ್ತೆ.